ಆಗಿರೋದು ನಿಂದು ಜಾಸ್ತಿ ಆಗೋಗಿದೆ, ರಾಜಕೀಯ ಮಾಡ್ತಾ ಇದೀಯಾ?
ನಿಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ಸಂಗೀತ ಅಂತ. ನಾನು ಸಿ ಎಂ ಸಿಯಲ್ಲಿ ವೈಸ್ ಪ್ರೆಸಿಡೆಂಟು. ಶ್ರೀಮತಿ ಕೆ ಲಕ್ಷ್ಮೀದೇವಮ್ಮ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆನ ಕರೆದಿದ್ರು.
ಹಾಂ ಹಾಂ
ಆ ಸಂದರ್ಭದಲ್ಲಿ ಎಲ್ಲರೂ ಸದಸ್ಯರು, ನಾವು ಸ್ಟ್ಯಾಂಡಿಂಗ್ ಕಮಿಟಿ ಸದಸ್ಯರು ಎಲ್ಲ ಅಲ್ಲಿ ಹಾಜರಿದ್ರಿ. ರಂಜಾನ್ದು ವಿಚಾರ ಸಬ್ಜೆಕ್ಟ್ ಇಟ್ಟಿಲ್ಲ ಅಂತ ಹೇಳ್ಬಿಟ್ಟು, ಅಜೆಂಡಾದಲ್ಲಿ ತಂದಿಲ್ಲ ಅಂತ ಹೇಳ್ಬಿಟ್ಟು ಅಪ್ಸರ್ ರಂಜಾನ್ ಕ್ಲೀನಿಂಗು ಮತ್ತು ವಾಟರ್ ಸಪ್ಲೈ ಅದೆಲ್ಲ ಕೊಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಅವರೆಲ್ಲ ಮೀಟಿಂಗ್ ಸಬ್ಜೆಕ್ಟ್ ತರಬೇಕು ಅಂತ ಹೇಳಿದ್ರಂತೆ.
ಏನು ರಂಜಾನ್ ಏನು ವಿಚಾರ?
ಅದು ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರೋ ಬಿಟ್ಟಿದ್ರೋ ನನಗೆ ಗೊತ್ತಿಲ್ಲ. ನನಗೂ ಎಲ್ಲರ ಥರ ಲೆಟ್ರ್ ಬಂತು, ನಾನು ಹೋಗಲ್ಲಿ ಕುತ್ಕೊಂಡೆ ಅಷ್ಟೇ. ಹಂಗಾಗಿ ರಾಮ್ ಅಪ್ಸರು ಮತ್ತು ಮಿಕ್ಕಿದ್ದು ಸದಸ್ಯ ಮೈನಾರಿಟೀಸ್ ಎಲ್ಲ ಹೊರಗಡೆ ಹೋದರು. ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಕಮಿಷನರ್ ಇದ್ದು ಒಂದು ಅರ್ಧ ಗಂಟೆ ಅಲ್ಲೇ ಕುತ್ಕೊಂಡಿದ್ವಿ, ಬರ್ತಾರೇನೋ ಅಂತ ವೆಯ್ಟ್ ಮಾಡಿದ್ವಿ, ಯಾರೂ ಬರಲಿಲ್ಲ. ಹೊರಗಡೆ ಇದ್ರಂತೆ, ಬಾಗಿಲಿಂದ ಹೊರಗಡೆ.
ಯಾರು?
ಕಮಿಷನರು ಸದಸ್ಯರೆಲ್ಲ ಹೋಗಿದ್ರಲ್ವಾ, ಅವರು ಸದಸ್ಯರೆಲ್ಲ ಹೊರಗಡೆ ಇದ್ರಂತೆ. ಕಮಿಷನರ್ ಬಂದ್ಬಿಟ್ಟು, ಮೇಡಮ್ ನೀವು ಒಂದ್ಸರಿ ಮಾತಾಡಿ ಕರ್ಕೊಂಬನ್ನಿ, ಕನ್ವಿನ್ಸ್ ಮಾಡಿ ಕರ್ಕೊಂಬನ್ನಿ ಅಂತಂದ್ರು. ಹಂಗಾಗಿ ನಾವು ಮೂರು ಜನನು, ಅಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಾನು ಎಲ್ಲ ಹೋಗಿ ಕರ್ಕೊಂಬರೋದಕ್ಕೆ ಕರೆದ್ವಿ. ಅಧ್ಯಕ್ಷರು ಕರೆದ್ರು, ಸ್ಟ್ಯಾಂಡಿಂಗ್ ಕಮಿಟಿ ಅವರು ಕರೆದ್ರು. ನಾನು ಬನ್ನಿ ಅಣ್ಣ, ಸರಿ ಆಯ್ತು ಮಾತಾಡೋಣ ಅಂತ ಅಂದಿದ್ದಷ್ಟೇ. ಅಷ್ಟಕ್ಕೆ ಅವರು ಏಕವಚನದಲ್ಲಿ ಒಂದು ಹೆಣ್ಣು ಅನ್ನೋದನ್ನು ಸಹ ಆಗಿರೋದು ನಿಂದು ಜಾಸ್ತಿ ಆಗೋಗಿದೆ, ರಾಜಕೀಯ ಮಾಡ್ತಾ ಇದೀಯಾ ನೀ?
ಏನು ಏಕವಚನ ಎಲ್ಲಿ ಬಂತು ಅಲ್ಲಿ?
ಏಕವಚನನೇ ಸರ್, ನೀನು ತಾನು ಅಂತ ಮಾತಾಡ್ತಾರೆ ಅಂತಂದ್ರೆ ನಿನ್ ಕೈಯಲ್ಲಿ ಏನಾಗುತ್ತೋ ಮಾಡ್ಕೋ ಹೋಗು, ಏನ್ ಮಾಡ್ಬಿಡ್ತೀಯ ನೀನು, ನೀನೇನಕ್ ಮಾತಾಡ್ತೀಯಾ? ಒಂದು ಉಪಾಧ್ಯಕ್ಷರಾಗಿ ನನಗೆ ಮಾತಾಡೋ ರೈಟ್ಸ್ ಇಲ್ವಾ? ನಗರಸಭೆಯಲ್ಲಿ ಮಾತಾಡೋ ರೈಟ್ಸ್ ಇಲ್ವಾ? ನಾನೇನಾದ್ರೂ ಅವ್ರನ್ನ ಏಕವಚನದಲ್ಲಿ ಮಾತಾಡದ್ನ? ಬನ್ನಿ ಮಾತಾಡೋಣ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಮಾತಾಡಬಾರ್ದು ಅಂತಂದ್ರೆ ಅದಕ್ಕೇನರ್ಥ? ಸೈಲೆಂಟಾಗಿ ಕುತ್ಕೊಂಡಿರ್ಬೇಕು ಅಂತಾನೆ ಒಂದು ಜವಾಬ್ದಾರಿಯುತ ಪೋಸ್ಟಲ್ಲಿ ಕೂರ್ಸಿರೋದು ಜನ ನನ್ನನ್ನ.
ಅಲ್ಲ, ನಿಮ್ಮನ್ನೇ ಆ ಮಾತು ಅನ್ಕೊಂಡ್ರೆ ಏನು ಕಾರಣ?
ನಾ ಅಧ್ಯಕ್ಷರು ಕರೆದ್ರು, ಅಧ್ಯಕ್ಷರ ಮೇಲೆ ಏನು ರೇಗಾಡ್ಲಿಲ್ಲ. ಸ್ಟ್ಯಾಂಡಿಂಗ್ ಕಮಿಟಿ ಅವ್ರು ಕರೆದ್ರು, ಅವ್ರ ಮೇಲೆ ಏನು ರೇಗಾಡ್ಲಿಲ್ಲ. ನನ್ನ ಮೇಲೇನೆ ಏನಕ್ಕೆ ರೇಗಾಡಿದ್ರು? ವಾಯ್ಸ್ ರೈಸ್ ಮಾಡ್ಕೊಂಡು ಬೆರಳು ಮಾಡ್ಕೊಂಡು ಮುಂದೆ ಏನಕ್ಕೆ ಬಂದ್ರು ಅಂತ ಅವಶ್ಯಕತೆ ಏನಿತ್ತು? ಒಂದು ಮಹಿಳೆ ಅನ್ನೋ ಸೌಜನ್ಯ ಬೇಡವಾ ಅವ್ರಿಗೆ? ಮಹಿಳೆಯರ ಹತ್ರ ಯಾವ ರೀತಿ ನಡ್ಕೋಬೇಕು ಅನ್ನೋದು ಹೇಳ್ಕೊಡ್ಬೇಕಾ? ಅಷ್ಟು ದೊಡ್ಡವರಾಗಿದ್ದಾರೆ, ಅವ್ರಿಗೆ ಹೇಳ್ಕೊಡ್ಬೇಕಾ?